ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು 10 ಗಂಟೆ ಆಗಿದೆ ಬೆಳಗ್ಗೆ. ಇವಾಗಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಮನೆಯಲ್ಲಿ ಕೆಲಸ ಬೇಗನೆ ಮುಗ್ದಿತ್ತು, ಹಾಗಾಗಿ ಅಂಗಡಿಗೂ ಸ್ವಲ್ಪ ಬೇಗನೆ ಬಂದಿದ್ದೀನಿ. ಅಕ್ಕ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ರು, ಹಾಗಾಗಿ ಗಗನನ್ನು ಎತ್ಕೊಂಡು ಕೂತಿದ್ದೀನಿ. ಅಲ್ಲಿ ನೋಡ್ತಿರ್ಬೋದು, ಹರ್ಷ ಮಲಗಿದ್ದಾನೆ ಜೋಳ್ಗಿಲಿ. ಅವನು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದ. ಬೆಳಗ್ಗೆ 5 ಗಂಟೆ ಆಗಿತ್ತು ಅವನು ಎದ್ದೇಳಬೇಕಾದ್ರೆ. ಹಾಗಾಗಿ ಇವಾಗ ಬೇಗನೆ ಮಲ್ಕೊಂಡಿದ್ದಾನೆ ಸ್ನಾನನ ಮಾಡಿಬಿಟ್ಟು. ಇದಾದ ನಂತರ ಕಸ್ಟಮರು ಬ್ಲೌಸ್ ಕೊಡಲಿಕ್ಕೆ ಅಂತೇಳಿ ಬಂದಿದ್ದರು. ಅವುಗಳನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಇವಾಗ ಹೆಣ್ಮಕ್ಳು ಬಂದರೆ ಬಂದು ಯಾವ ರೀತಿ ಬೇಕು ಏನು ಅಂತೇಳಿ ಹೇಳಿ ಎಲ್ಲನೂ ತೋರಿಸಿ ಹೋಗ್ಬಿಡ್ತಾರೆ. ಇವತ್ತು ಈ ಬ್ಲೌಸ್ ಕೊಡೋದಕ್ಕೆ ಗಂಡು ಮಕ್ಕಳು ಬಂದಿದ್ದರು, ಹಾಗಾಗಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಅಕ್ಕ ಮನೆಗೆ ಹೋದ್ಮೇಲೆ ಫೋನ್ ಮಾಡಿಕೊಡ್ತೀನಿ ಅವರಿಗೆ, ಅವರು ಯಾವ ಥರ ಹೇಳ್ತಾರೋ ಆ ರೀತಿ ಹೊಲೀರಿ ಅಂತೇಳಿ. ಫೋನ್ ನಂಬರ್ ತೊಗೊಂಡು ಹೋದರು. ಆಯಿತು ಅಂತೇಳಿ ನಾನು ನಂಬರ್ ಕೊಟ್ಟು ಕಳಿಸಿದ್ದೀನಿ. ಹಾಗಾಗಿ ನೋಡ್ತಾ ಇದ್ದೀನಿ ಯಾವ ಥರ ಬ್ಲೌಸ್ ಇದ್ದಾವು ಅಂತೇಳಿ ಅಷ್ಟೂ ನೋಡ್ತಾ ಇದ್ದೀನಿ. 2 ಮೆಸರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ, 2 ಸಪ್ರೇಟ್ ಸಪ್ರೇಟ್ ಮಾಡಿ ಕಟ್ ಕೊಟ್ಟಿದ್ದಾರೆ ಅವನ್ನ. ಹಾಗಾಗಿ ನೋಡ್ತಾ ಇದ್ದೀನಿ, ಅವರು ಯಾವತ್ತು ಕಾಲ್ ಮಾಡಿರ್ತಾರೋ ಆವಾಗ ನೆಕ್ಸ್ಟು ಸ್ಟಿಚ್ ಮಾಡಿದ್ರಾಯಿತು ಅಂತೇಳಿ ಅಷ್ಟನ್ನು ಓಪನ್ ಮಾಡಿ ನೋಡಿ ಕವರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಇನ್ನೇನು ಸ್ಕೂಲು ಕಾಲೇಜು ಸ್ಟಾರ್ಟ್ ಆಗುತ್ತಲ್ವ, ಯೂನಿಫಾರ್ಮ್ ಸಹ ಜಾಸ್ತಿನೇ ಬರ್ತಾವು ಅಂತಲೇ ಹೇಳ್ಬೋದು. ಆಲ್ರೆಡಿ ಇವಾಗ PU ಕಾಲೇಜ್ದು ಈ ರೀತಿ ಯೂನಿಫಾರ್ಮು ಜಾಸ್ತಿನೇ ಬಂದಿದೆ. ಒಂದು 8-10 ದಿನ ಟೈಮ್ ಹೇಳಿದ್ದೀವಿ ಅವರಿಗೆ, ಅವರು 8-10 ದಿನ ಬಿಟ್ಟು ಬರ್ತೀನಿ ಅಂತ ಹೇಳೋಗಿದ್ದಾರೆ. ಮತ್ತು ಇವತ್ತು ಕೆಲವೊಂದು ಸ್ಟೂಡೆಂಟ್ ಬರ್ತೀನಿ ಅಂತ ಹೇಳಿದರು, ಫೋನ್ ಮಾಡಿ ಬನ್ನಿ ಅಂತ ಹೇಳಿದ್ದೀವಿ. ಅವರು 1 ಗಂಟೆ ಮೇಲೆ ಕಾಲೇಜ್ ಬಿಟ್ಟ ಮೇಲೆ ಬರ್ತಾರೆ. ಬಂದಮೇಲೆ ಅವ್ರದ್ದು ಸಹ ಡ್ರೆಸ್ಸನ್ನು ಇಸ್ಕೋಬೇಕು. ಇದಾದ ನಂತರ ನೋಡಿ ಮಳೆ ಎಷ್ಟು ಜೋರಾಗಿ ಬರ್ತಿದೆ ನಮ್ಮೂರಲ್ಲಿ. ಮಳೆನೂ ಜೋರಾಗಿ ಬರ್ತಿತ್ತಲ್ವ, ವಾಷಿಂಗ್ ಪೌಡರ್ ಮಾರೋದಕ್ಕೆ ಅಂತೇಳಿ ಬಂದಿದ್ದರು. ಅವ್ರು ಇಲ್ಲೇ ನಮ್ಮ ಅಂಗಡಿ ಹತ್ರನೇ ನಿಂತಿದ್ದರು. ಅಕ್ಕ ಬೇಕಾ ಅಂತ ಕೇಳಿದರು. ನಾನು ಒಂದು ತೊಗೊಂಡ್ರಾಯ್ತು ಅಂತೇಳಿ ನೋಡ್ತಾ ಇದ್ದೀನಿ ಇಲ್ಲಿ. ಅವರು ನೀವು ಒಂದು ತೊಗೊಂಡ್ರೆ ಇನ್ನೂ 2 ಮಾತ್ರ ಉಳಿಯುತ್ತೆ, ಅವು 2 ತೊಗೊಂಡು ಊರು ತುಂಬ ಎಲ್ಲಿ ಅಡ್ಡಾಡಲಿ ಅಕ್ಕ, ತೊಗೊಂಬಿಡಿ ಅಂತೇಳಿ ಹೇಳ್ತಿದ್ರು. ಇದು ಒಂದು ಪ್ಯಾಕೆಟು 3 ಕೆಜಿ ಇತ್ತು. ಅವರು ರೇಟ್ 150 ಹೇಳಿದರು. ನಾನು 3 ತೊಗೋತೀನಿ ನೋಡಿಕೊಡಿ ಅಂತ ಹೇಳಿದೆ. ಅವರು 400 ಕೇಳಿದರು 4 ಸೇರಿ. ನಾನು 300 ಮಾಡಿ ತೊಗೋತಾ ಇದ್ದೀನಿ. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ಬಟ್ಟೆ ವಾಶ್ ಮಾಡಿದ ಮೇಲೇ ಗೊತ್ತಾಗುತ್ತೆ ಯಾವ ರೀತಿ ಇದೆ ಪೌಡ್ರು ಅಂತೇಳಿ. ಹಾಗಾಗಿ ನಾನು ಒಂದು ತೊಗೊಂಡ್ರಾಯ್ತು ಅಂದೆ, ಅವರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ಹಾಗಾಗಿ ಆಯಿತು ಅಂತೇಳಿ 3 ತೊಗೊಂಡಿದ್ದೀನಿ.
ಒಂದು ಪ್ಯಾಕೆಟಲ್ಲಿ 3 ಕೆಜಿ ಇದೆ ನೋಡಿ. ಇಲ್ಲೇ ನಮ್ಮ ಓಣಿ ಒಳಗೆ ಎಲ್ಲರೂ ತೊಗೊಂಡ್ರು, ಹಾಗಾಗಿ ತೊಗೊಂಡಿದ್ದೀನಿ. ಮೇ ಬಿ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ವಾಶ್ ಮಾಡಿದ ಮೇಲೇ ಗೊತ್ತಾಗೋದು. 3 ಪ್ಯಾಕೆಟು ತುಂಬ ಜಾಸ್ತಿನೇ ಆಯಿತು. ಟೋಟಲಾಗಿ 9 ಕೆಜಿ ವಾಷಿಂಗ್ ಪೌಡರ್ ಆಯಿತು. ನಾವು ಒಂದಷ್ಟೇ ತೊಗೊಂಡ್ರಾಯ್ತು ಅಂದರೆ ಅವರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಹೋಗ್ಲಿ ಬಿಡು ಅಂತೇಳಿ ತೊಗೊಂಡ್ಬಿಟ್ಟೆ ನಾನು. ಒಂದು ಪ್ಯಾಕೆಟು ಆಂಟಿಗೆ ಕಟ್ ಕಳಿಸ್ತೀನಿ, ಇನ್ನು 2 ಪ್ಯಾಕೆಟ್ ನಾವು ಮನೆಗೆ ಯೂಸ್ ಮಾಡ್ಕೋತೀವಿ. ಇದಾದ ನಂತರ ನೋಡಿ ಮತ್ತೆ ಗಗನನ್ನು ಕರ್ಕೊಳ್ಳೋ ಡ್ಯೂಟಿ ನಂದು.
ಯಾರು ಫೋನ್ ಮಾಡಕತ್ತೀರಿ? ಫೋನ್ ನೋಡ್ತೈತಮ್ಮ ಇದು ಬಂಗಾರ.
ಅಕ್ಕ ನೋಡಿ ಇಲ್ಲಿ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದಾರೆ. ಈ ಬ್ಲೌಸು ಯಾವ ರೀತಿ ಬಂದಿದೆ ಫಿನಿಶಿಂಗ್ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಡಿಸೈನನ್ನು ಮಾಡ್ತಾ ಇದ್ದಾರೆ ಮೊಗ್ಗುನ ಇಟ್ಬಿಟ್ಟು. ಇದು ಯಾವ ರೀತಿ ಬಂದಿದೆ ಅನ್ನೋದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇದಾದ ನಂತರ ನಾನು ನೈಟಲ್ಲಿ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮತ್ತು ನನಗೆ ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಪಾರ್ಲರಲ್ಲಿ ಕಸ್ಟಮರ್ಸು ಜಾಸ್ತಿನೇ ಬಂದರು. ಹಾಗಾಗಿ ನೈಟ್ ನಾನು ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಜವಾರಿ ಚಿಕನನ್ನು ಮಾಡೋಣ ಅಂತೇಳಿದರು, ಹಾಗಾಗಿ ಎಲ್ಲ ಮಸಾಲೆಗೆಲ್ಲನೂ ರುಬ್ಬಿದ್ರಾಯ್ತು ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಲಾಗಲ್ಲಿ ತೋರಿಸಿದ್ದೀನಲ್ವ ಆಲ್ರೆಡಿ, ನಮ್ಮ ಹೊಲದಲ್ಲಿ ಕೋಳಿಗಳಿದಾವು ಅಂತೇಳಿ ಒಂದು ಹುಂಜನ ತೊಗೊಂಬರ್ತೀನಿ ಅಂತೇಳಿದರು ಮಾಮರು. ಅವ್ರು ಬರುವಷ್ಟರಲ್ಲಿ ಮಸಾಲೆ ಎಲ್ಲನೂ ರುಬ್ಕೊಂಡ್ಬಿಟ್ರೆ ನೆಕ್ಸ್ಟು ಚಿಕನ್ ಮಾಡೋದಕ್ಕಾಗುತ್ತೆ ಅಂತೇಳಿ ಇವಾಗ ಇದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಕೋಳಿನ ಹೊಲ್ದಾಗಿಂದ ತೊಗೊಂಬಂದಿದ್ರು, ಅದನ್ನು ಕ್ಲೀನ್ ಮಾಡಿಸ್ಕೊಂಬರ್ತೀನಿ ಅಂತೇಳಿ ಚಿಕನ್ ಅಂಗಡಿಗೆ ಹೋಗಿದ್ರು. ಇವಾಗ ತೊಗೊಂಬಂದಿದ್ದಾರೆ ನೋಡಿ, ಒಂದು ಹುಂಜನ್ನು ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಸ್ಕೊಂಡು ತೊಗೊಂಬಂದಿದ್ದಾರೆ. ಇವಾಗ ಅದಕ್ಕೆಲ್ಲ ಉಪ್ಪು, ಖಾರ, ಮಸಾಲೆ ಮತ್ತು ಒಂದು ಪ್ಯಾಕೆಟ್ ಆಗುವಷ್ಟು ಮೊಸರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸು ಹಾಗೆ ನೆನೆಯೋದಕ್ಕೆ ಬಿಡ್ತಾರೆ. ನೋಡಿ, ಮಸಾಲೆ ಎಲ್ಲನೂ ಚಿಕನ್ಗೆ ಚೆನ್ನಾಗಿ ಹಿಡಿಯೋ ಥರ ಈ ರೀತಿ ನೆನೆಯೋಕ್ಕೆ ಬಿಡ್ತಾರೆ. ಇವತ್ತು ಮಾಮನೇ ಚಿಕನ್ ಮಾಡ್ತಿದ್ದಾರೆ. ಅವರು ಟೇಸ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ ಚಿಕನನ್ನು, ಹಾಗಾಗಿ ನೀವೇ ಮಾಡಿ ಅಂತ ಹೇಳಿದ್ವಿ, ಮಾಡ್ತಾಯಿದ್ದಾರೆ. ಇವಾಗ ಒಲೆ ಮೇಲೇ ಚಿಕನ್ ಮಾಡ್ತಾ ಇದ್ದಾರೆ. ಫಸ್ಟು ಎಣ್ಣೆನ ಹಾಕ್ಬಿಟ್ಟು ಮಿಕ್ಸ್ ಮಾಡಿರ್ತಕ್ಕಂಥ ಚಿಕನನ್ನು ಇವಾಗ ಎಣ್ಣೆಯೊಳಗೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋದು ಚಿಕನನ್ನು. ನೋಡಿ, ಇವಾಗ ನಾನು ವಿಡಿಯೋ ಲೆಂದಿ ಆಗುತ್ತೆ ಅಂತೇಳ್ಬಿಟ್ಟು ಸ್ಮಾಲ್ ಸ್ಮಾಲ್ ಕ್ಲಿಪ್ಪನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಇವಾಗ ಚಿಕನ್ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ರುಬ್ಬಿರ್ತಕ್ಕಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋದು. ಇವಾಗ ನಾವು ಮಾಮರ್ ಬರೋಷ್ಟರಲ್ಲಿ ಆಲ್ರೆಡಿ ರೈಸು ಮತ್ತು ರೊಟ್ಟಿ ಮಾಡಿಟ್ಟಿದ್ವಿ. ಇವಾಗ ಚಿಕನ್ ಒಂದು ರೆಡಿ ಆಗಿಬಿಟ್ರೆ ಊಟ ಮಾಡೋದು ಅಷ್ಟೇ. ಇವಾಗ ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲನೂ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಚಿಕನ್ನು ಆಲ್ರೆಡಿ ಬೆಂದಿದೆ. ಇವಾಗ ಮಸಾಲ ರುಬ್ಬಿರೋದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕಿದರೆ ಸಾಂಬಾರು ಸಹ ಇವಾಗ ರೆಡಿಯಾಗುತ್ತೆ, ಚಿಕನ್ ಸಾಂಬಾರು.
ಈ ರೀತಿ ಮನೆಯಲ್ಲಿ ಏನಾದರೂ ನಾನ್ ವೆಜ್ ಮಾಡಿದಾಗ ಎಲ್ಲರೂ ಸೇರಿನೇ ಊಟ ಮಾಡ್ತೀವಿ. ಒಬ್ರು ಇಲ್ಲ ಅಂದ್ರೂ ಅವ್ರು ಬರೋವರೆಗೂ ವೇಟ್ ಮಾಡಿ ಎಲ್ಲರೂ ಸೇರಿನೇ ಊಟ ಮಾಡ್ತೀವಿ. ಇವಾಗ ಮಸಾಲೆನ ಹಾಕಿಬಿಟ್ಟು ಲಾಸ್ಟಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸ್ವಲ್ಪ ಮಸಾಲೆನ ಹಾಕಿಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಕಿಶೋರ್ಗೆ ಸ್ವಲ್ಪ ಫ್ರೈಯನ್ನು ತೆಗೆದಿಟ್ಟಿದ್ರು, ಅವನು ತಿಂತಾ ಇದ್ದಾನೆ. ಇವಾಗ ಟೇಸ್ಟು ಚೆನ್ನಾಗಿತ್ತು ಅಂತ ಹೇಳ್ತಿದ್ದಾನೆ. ಇವತ್ತು ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಇವಾಗೆಲ್ಲನೂ ರೆಡಿ ಆಯಿತು ಊಟಕ್ಕೆ. ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ನೋಡ್ತಿರ್ಬೋದು, ಊಟಕ್ಕೆ ರೈಸು, ರೊಟ್ಟಿ ಮತ್ತು ಚಿಕನ್ ಸಾಂಬಾರು ಎಲ್ಲರೂ ಒಟ್ಟಿಗೆ ಸೇರಿ ಊಟನ ಮಾಡ್ತಾಯಿದ್ದೀವಿ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.